ಯಾಕ ಯಾಕ ಶಾಂತಕಯ್ಯ, ಕಲಮ್ಮ ಬಾ. ನೋಡು, ಆಡ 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 ಎಂತ ತಲೆಗೆ ತನ್ಕೊಬಿಟ್ಲು. ಹೇಳ್ತಿದ್ದೆ ಬೇಡ ಬೇಡ ಏಟನ ಆಡಬೇಡ ಆಡಬೇಡ ಅಂತ. ಅದಕ್ಕೆ ಮತ್ತೆ ಮನೆಯಾಗ ಕಾದಾಡೋದು, ಮನೆಯಾಗೆ ಇಲ್ಲದೆಲ್ಲ ಕಿರಿಕಿರಿ ಮಾಡ್ಕೊಂಬೋದು ಏಟನ ಒಳ್ಳೇದಲ್ಲ ಅಂಬೋದು. ಇದಕ್ಕೆ ಮತ್ತೆ ಏನೋ ಒಂದು ಗ್ರಾಚಾರ ಕಾದಿದ್ರೆ ಮತ್ತೆ ಹಿಂಗೆ ಆಡೋದು, ಹಿಂಗೆ ಆಡಬಾರ್ದು ಮನೆಯಾಗೆ. ಹ್ಞೂ, ಏನೋ ಒಂದು ಆಗತ್ತಕನ ಬುದ್ಧಿ ಬರಲ್ಲ. ಏನು ಕಲಮ್ಮ, ಏನಾತಿ? ಯಾರು? ಹಾಂ, ಯಾತಂತ ಹೇಳು. ಹೇಳ್ದಲ್ಲ ನೀನು ಹಿಂಗೆ ಹೇಳಿದ್ರೆ ನಾನು ಏನಂತ ತಿಳ್ಕೊಂಬನಿ ಹೇಳು. ಯಾಕೆ ಏನಾತಿ? ಯಾರೇ ಹೇಳಲೆ? ಯಾ ಹಿಂಗಂದ್ರೆ ನನಗೇನು ಬೈಯೋದಂಗಾಗುತ್ತೆ ಹೇಳಮ್ಮ ಏನು? ಯಾಗಳ ಸ್ನೇಹ ಹೊಲ್ತಕ್ಕೆ ಹೋದಾಗ ಅಲ್ಲೆಲ್ಲ ಜಾರ್ ಬಿದ್ದಿದ್ಲಂತೆ, ಬೆನ್ನು ನೋವಾಗೈತಂತೆ, ಬೆನ್ನಗಳದು ಮೂಳೆ ಮುರಿದೈತಂತೆ. ಹ್ಞೂ, ಆಸ್ಪತ್ರೆ ಕರ್ಕೊಂಡು ಹೋಗ್ಯಾರಂತೆ. ಫುಲ್ ಸುಸ್ತಾಗಿದ್ಲಂತೆ, ನಡಿಯೋಕೆ ಆಗ್ತಿರ್ಲಿಲ್ಲಂತೆ. ಯಾಕದು ಹೆಂಗೆ ಬಿದ್ಲ ಏನು ಯಪ್ಪ, ಹೆಂಗೆ ಬಿದ್ಲ ಅಂಬೋದೇ ಗೊತ್ತಿಲ್ಲ. ಯಾಕ ಕಲ್ಲಿಗೆ ಬಿದ್ದುಬಿಟ್ಟವಳೆ ಹಿಂಗೆ ಜಾರಿ, ಅದು ಬೆನ್ನಿಗೆ ಬಲವಾದ ಪೆಟ್ಟು ಬಿದ್ದುಬಿಟ್ಟೈತೆ, ಜರ್ಕೊಂಡು ಜಾರು ಬಿಟ್ಟವಳೆ ಇಲ್ಲಿಂದ ಅಲ್ಗ ನಾನು ಅಂತ ಹೇಳಿ ಹೇಳಿಲ್ಲಮ್ಮ. ಸೀತಾ ಫೋನ್ ಮಾಡಿದ್ಲು, ಹಿಂಗಾಗೈತೆ ಅಂತ ಹೇಳಿದ್ಲು. ಆಪ್ರೇಷನ್ ಮಾಡ್ಬೇಕಂತ ಹೇಳಿರಂತೆ ಡಾಕ್ಟ್ರು. ಆಪ್ರೇಷನ್ ಮಾಡಬೇಕು, ತುಂಬ ಏಟ್ ಬಿದ್ದೈತೆ ಅಂತ ಹೇಳಿರಂತೆ. ಅದಕ್ಕೆ ಆಪ್ರೇಷನ್ ಮಾಡ್ತಾರಂತೆ. ಶಾಂತಕಯ್ಯಪ್ಪ ಹೋಗದ. ನಾನು ಹಂಗೆ ಅನ್ಕೊಂತಿದ್ದೆ ಕಣಮ್ಮ, ಕಾದಾಡ್ ಮನೆ ಕಲ್ಲಿಡಿತು, ಕಾದ ಮನೆ ಕಲ್ಲಿಡಿತು ಅಮ್ಮಂಗೆ. ಅಯ್ಯಪ್ಪ ದೇವ್ರೆ, ಕಾದಾಡಬಾರ್ದು ಅಂಬೋದಿದ್ಕೆ ಮತ್ತೆ. ಹ್ಞೂ, ನಾನು ಹಂಗೆ ಅನ್ಕೊಂತಿದ್ದೆ, ಯಾಕೆ ಈ ಪಾಟಿ ಕಾದಾಡ್ತಾಳೆ, ಯಾಕೆ ಹಿಂಗೆ ಈ ಪಾಟಿ ಇದು ಮಾಡ್ತಾಳೆ ಇವಳು, ಅಯ್ಯೋ ದೇವ್ರೆ, ಹಿಂಗೆ ಈ ಪಾಟಿ ಇದು ಮಾಡಿವೆ ಯಾಕೆ ಬೇಕಪ್ಪ, ಮುಂದೊಂದಿನ ಏನಾಗುತ್ತಪ್ಪ ಅನ್ಕೊಂತಿದ್ದೆ ನಾನು. ಹಂಗೆ ಆತಲ್ಲಮ್ಮ. ಹಾಂ ನೋಡಿ ಇವಾಗ ಹೆಂಗಾತು. ಅಯ್ಯೋ ದೇವ್ರೇ, ಹೇಳಿ ಹೇಳಿ ಒಳ್ಳೆ ಮಾತನ್ನ ಬೇಡ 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 ಅಂತ ಹೇಳಿ. ಮತ್ತು ದೊಡ್ಡರು ಹೇಳಿರೋದು ಸುಳ್ಳಲ್ಲ. ಮನೆಯಾಗೆ ಎಷ್ಟು ಶಾಂತವಾಗಿರ್ತೀವೋ ಅಷ್ಟೇ ಒಳ್ಳೇದು. ಮನೆಯಾಗ ಕಾದಾಡ್ದೊಟ್ಟು ಈಗ ಏನೋ ಒಂದು ಮುಂದೆ ಗ್ರಾಚಾರ ಕಾದಿರುತ್ತೆ ಎಂಬುದು ಇದಕ್ಕೆ ಮತ್ತೆ. ಹ್ಞೂ ನೋಡಿ ಹೇಳಿ ಆಡ ಆಡ ಆಡಾಡಿ ಇವಾಗ ಎಂತ ನೋವು ಮಾಡ್ಕೊಂಡ್ಲು. ಈಗ ಏಟು ಅನುಭವಿಸ್ಬೇಕು. ಹ್ಞೂ, ಬೆನ್ನಾಗ ಆಪ್ರೇಷನ್ ಮಾಡೋದು ಅಂದರೆ ಅದೇನೇನು ಸುಮ್ಮನೆ ಅಲ್ಲ, ಎಷ್ಟು ಕಷ್ಟ, ಎಷ್ಟು ನೋವು ಅನುಭವಿಸ್ಬೇಕು. ಹ್ಞೂ, ಯಾಕೆ ಯೋಚನೆ ಮಾಡ್ಕೊಂಡು ಹಂಗೆ ಯೋಚನೆ ಮಾಡ್ಕೊಂಡು ಹಂಗೇನೋ ಅನ್ಕೊಂಡು ಕಾಲಿಕ್ಕಿದ್ಲೋ ಏನೋ ನೋಡಿ ಇವತ್ತು ಏಟು ಅನುಭವಿಸ್ತಾಳೆ. ಅಮ್ಮ ಫೋನ್ ಮಾಡಿದ್ಲೆ ಹರ್ಷಿತಕ್ಕ? ನನಗೇನು ಮಾಡಿರ್ಲಿಲ್ಲಮ್ಮ, ಅಮ್ಮ ಎದ್ದು ಬೀಳುತ್ತಿರ್ಗ ಅಂತೇಳಿ ಮಾಡಿಲ್ಲ, ಕಾಲಮ್ಮಗೆ ಮಾಡಿದ್ಲಂತೆ. ಹೋಗಿ ಬರ್ತೀವಿ. ಹ್ಞೂ, ನೀನು ಬರ್ತೀಯನಮ್ಮ? ಬಾ ಹೋಗೋಣ, ಅದೆಲ್ಲ ನೋಡೋಣ. ಹೊಸಾರು ಯಾಂತಕಲ್ಲಿ ಬಿಡಲ್ವಂತೆ ಬಿಡ್ರಿ, ಇನ್ನೇನು ಹೋಗ್ತೀರ. ಕಲಕ ಹರ್ಷಿತಕ್ಕ ಫೋನ್ ಮಾಡಿದ್ಲು, ಅಲ್ಲಿ ಯಾರನ್ನು ಬಿಡಲ್ಲ, ನಾನು ನಮ್ಮ ಅಯ್ಯಪ್ಪ ಸಮರ್ಥ ಮೂವರು ಇರೋದಕ್ಕೇನೆ ಬೈತಾರಂತೆ, ಯಾರನ್ನ ಒಬ್ರು ಇರ್ರಿ ಅಂತ ಹೇಳಿ. ಹ್ಞೂ ಬೈತಾರೆ ಡಾಕ್ಟ್ರು, ಇಲ್ಲಿ ಇರಬೇಡ್ರಿ ಜಾಸ್ತಿ ಜನ ಅಂತಾರೆ, ಅದಕ್ಕೆ ಬರಬೇಡ್ರಿ, ನಾಳೆ ಕನ್ನಡದ ಬರೀರಿ ಅಂತೆ, ನೋಡೋಕ್ಕೆ ಆಪ್ರೇಷನ್ ಮಾಡ್ತಾರೆ ಇವತ್ತೆ ಅಂತೇಳಿ ಹೇಳ್ತಿದ್ಲು. ನನ್ಗೆ ಅವಾಗಲೇ ಬರಂಗಿದ್ರೆ ಬಾರಕ್ಕ ಅಂತ ಹೇಳಿದ್ಲು ಹೇಳಿದ್ಲು. ಈಗ ತಿರ್ಗಾ ಅಲ್ಲಿ ನೋಡಿ ಅಲ್ಲಿ ಸಿಚುವೇಶನ್ ಎಲ್ಲ ಹೆಂಗೆ ಹೆಂಗೈತೆ ಎಲ್ಲ ನೋಡಿ ಫೋನ್ ಮಾಡಿದ್ಲು ನನಗೆ, ಹಿಂಗಾಗೈತೆ ಬರಬೇಡ್ರಿ ಅಂತ ಹೇಳಿ. ಒಳ್ಳೆ ಸವಾಸ ಆತು ಹೋಗಪ್ಪ. ಹ್ಞೂ, ಆ ಹುಡುಗಿದು ಏನು ಗ್ರಾಚಾರನೋ ಏನೋ ನಮ್ಮ ಸ್ನೇಹ ಮುಂದೆ ಹೋಗತ್ತೆ.
ಆಡ ಆಡ ಯೋಟ್ ಹೇಳಿದ್ರು ಕೇಳಲಿಲ್ಲ. ಈಗ ಇಂಥದ್ದು ಏನೋ ಒಂದು ಆಗತ್ತಕ್ಕ ಸುಮ್ಮನಿರಲ್ಲ. ಹ್ಞೂ ಏನೋ ಒಂದು ನೋವು ಅನುಭವಿಸ್ಬೇಕು, ಅವಾಗ ಸುಮ್ಮನೆ ಆಗಬೇಕು. ಈಗ ಗೊತ್ತಾಗುತ್ತಾಗ ಅವಳಿಗೆ. ಹ್ಞೂ ಕಷ್ಟ ಸುಖಕ್ಕೆ ಯಾರು ಆಗ್ತಾರೆ ಏನು ಎತ್ತ ಅಂತೇಳಿ ಏನಾನ ಕಷ್ಟ ಬಂದಾಗಲೇ ಗೊತ್ತಾಗೋದು. ಹ್ಞೂ ಹೇಳ್ಕೊಟ್ಟಾರೆಲ್ಲ ಬರ್ತಾರೆ ಇವಾಗ, ಹೇಳ್ಕೊಟ್ಟಾರೆಲ್ಲ ನಾ ಬರಂಗಿದ್ರೆ ಇನ್ನೂ ಹಾಕಿ ಅವಳು ಶೋಭಿ ಎಲ್ಲ ಬಂದು ಇವಾಗ ತೋರಿಸ್ತಾರೆ. ಹ್ಞೂ ಯಾವಳು ಬರಲ್ಲ. ಈಗ ಗೊತ್ತಾಗುತ್ತೆ, ಕಷ್ಟ ಸುಖ ಬಂದಾಗಲೇ ಗೊತ್ತಾಗೋದು ನಮ್ಮರು ತಮ್ಮರು ಯಾರು ಅಂತ ಹೇಳಿ ಇವಾಗಲೇ ಗೊತ್ತಾಗೋದು ಅವಳಿಗೆ. ಹ್ಞೂ ಎಲ್ಲರ ಮಾತು ಹೇಳ್ಕೆ ಮತ್ತೆ ಕೇಳ್ತಿದ್ಲಲ್ಲ, ಈಗ ಗೊತ್ತಾಗುತ್ತಾಗ. ಹ್ಞೂ ಅವಳಿಗೆ ಗೊತ್ತಾಗುತ್ತೆ. ಸುಮ್ಕಿರಮ್ಮ, ನೀವು ಹೇಳೋದೇನು ಆಡಾಡ ಆಡಾಡ್ತಾ ಅಂದ್ಕೊಂಡ್ಲು ತಲೆಗೆ. ಯಾಕೆ ಹಿಂಗೆ ಮಾತಾಡ್ತೀರಾ? ಏ ಅವಳು ನಮ್ಮ ಸ್ನೇಹಮ್ಮ ಬಿದ್ದಿದ್ಲಂತೆ, ಬೆನ್ನಾಗೆ ನಾನು ಮೂಳೆ ಸಿಡ್ದಂಗೆ ಸಿಡ್ದು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರಂತೆ. ನೋವು ನೋವು ಅಂತ ಅಲ್ಲಿಂದ ಬಡ್ಕೊಂಡು ಮಾತಾಡ್ತಾನೆ ಇರಲಿಲ್ವಂತೆ. ಅದಕ್ಕೆ ಹಿಂಗಾಗೈತೆ ಅಂತೇಳಿ ಫೋನ್ ಮಾಡಿದ್ಲು ಹರ್ಷಿತಾ. ನೋಡು ಯೋಟ್ ಹೇಳಿರು ಕೇಳಲಿಲ್ಲ, ಕಾದಾಡ್ ಕಾದಾಡೆ ಅಂತ ತಂದು ಕೊಟ್ಲು ತಂದು ಕಡ್ಲು ಅಂತ ತಲೆಗೆ. ಅವ್ರಿಗೆ ಆಡ್ಬೇಕಾದ್ರೆ ಹೇಳಿದ್ರೆ ಅರ್ಥ ಆಗಲ್ಲ, ಏನೋ ಒಂದು ಬರಬಾರದು ಬಂದಾಗಲೇ ಗೊತ್ತಾಗೋದು. ಹ್ಞೂ ಹೋಗ್ತೀರಿ ಇವಾಗ ನೀವು ಕಲಮ್ಮ, ಹೋಗ್ರಿ ನೋಡ್ಕೊಂಬರ್ರಿ, ಇನ್ನೇನು ಮಾಡೋಕ್ಕಾಗತ್ತೆ ಕಷ್ಟ ನಾವು ಹೋಗ್ಬೇಕು. ಬೇಡ ಅಂತ ಹೇಳಿದ್ಲು ವರ್ಷಿತಕ್ಕ, ಬೇಡ ಇವಾಗ ಇಲ್ಲಿ ಡಾಕ್ಟ್ರು ಬಿಡಿ ಬಿಡ್ಕಮಲ್ಲ ಒಳಕ್ಕೆ, ಆಪ್ರೇಷನ್ ಮಾಡಿದಾದ್ಮೇಲೆ ತೀರಾ ನಾಳೆಗೆ ಬರಲಿ ಹೇಳು, ಇವಾಗ ಬಂದರೆ ಯಾರು ಬಿಡ್ಕಮಲ್ಲ, ಬೈತಾರೆ. ಇಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ಬೇರೆ ಹಾಕ್ಯವ್ರೆ, ಇನ್ನೂ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದಾಗ ಬೇಕಾದ್ರೆ ನೋಡ್ಬೋದು, ಬರಬೇಡ್ರಿ ಅಂತ ಹೇಳಿ ಹೇಳಿದ್ಲು. ಅದಾಡ್ ಕಾದಾಡೆ ಅಂತ ತಲೆಗೆ ತಂದ್ಕೊಂಡ್ಲು ಏನು. ಥೋ ಹೋಗತ್ತ. ಹ್ಞೂ ನನಗೆ ಮೊನ್ನೆ ಮಾಡೋಣ ಫೋನ ಮಾತಾಡ್ಸೋಣ ಅಂಬೋದೊಂದಾಗಿತ್ತು, ಮಾಡಿರಿ ಬಿಡು ಇನ್ನು ಈಗಲೇ ಯಾತಕ್ಕೆ ಮಾಡೋಣ ಅಂತ ಸುಮ್ಕಾದೆ. ಅಯ್ಯೋ ದೇವ್ರೇ, ಎಂಥದ್ದು ಮಾಡ್ಕೊಂಡ್ಲು. ನನಗೂ ಮಾಡಿದ್ಲು ನೆನ್ನೆ ಸಹ, ಮೊನ್ನೆನೋ ನೆನ್ನೆ ಸಲ ಮಾಡಿದ್ಲು, ನಾನು ಎತ್ತಲಿಲ್ಲ. ಏ ಹೋಗತ್ತ ಮಾಡ್ಯವಳೆ ಅಂತೇಳಿ ನಾನು ಎತ್ತಕ್ಕೆ ಹೋಗಲಿಲ್ಲ. ನನಗೂ ನೆನ್ನೆ ಸಹ ಮಾಡಿದ್ಲೇನಪ್ಪ. ಹ್ಞೂ ನೋಡಿ ನಾನು ಅದೇ ಸುಮ್ಮನಾದೆ, ಎತ್ತದೆ ಬೇಡ ಅಂತ ಹೇಳಿ ಸುಮ್ಮನೆ ಅದೇ ಒಂದು ಎರಡು ದಿನ ಯಾಕೆ ಅಂತ ಮಾತಾಡಿದ್ರು ಮಾತಾಡ್ತಿದ್ದೆ. ಎಲ್ಲ ಟೆನ್ಷನ್ ತಗೊಂಡವಳೆಲ್ಲ, ನಾ ಟೆನ್ಷನ್ ತಗೊಂಡು ತಲೆ ತಿರ್ಗ್ದಂಗೆ ಏನೋ ತಿರುಗಿ ಬಿದ್ದಿರ್ಬೇಕು ಅನ್ಕೊಂತೀನಿ ನಾನು. ಜಾರ್ತವೆ ಬೇರೆ ಕಲ್ಲು ಪಲ್ಲು ಇದ್ದರೆ ಅಂತ ಒಕ್ಕ ಬಿಟ್ಟೈತಿ ಸರಿಯಾಗಿ, ಕಲ್ಲಿಗೆ ದವ್ವ ಮಂಗೆ ಬಿದ್ದುಬಿಟ್ಟವಳೆ, ಅದಕ್ಕೆ ಎಲ್ಲೋ ಕಲ್ಲು ಅಕ್ಕ ಬಿಟ್ಟೈತೆ ಕಣಮ್ಮ. ಏನೋ ಆದಾಗ ಬುದ್ಧಿ ಬರುತ್ತಾಗ ಅವಳಿಗೆ. ಹ್ಞೂ ಯಾರು ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಯಪ್ಪ ಯಪ್ಪ ಯಪ್ಪ, ಯಾರು ಎಷ್ಟು ಬುದ್ಧಿ ಆದ ಹೇಳಿದ್ರು ಕೇಳಲಿಲ್ಲ ಮಾರಾಗಿತ್ತಿ. ಹ್ಞೂ ಇವಾಗ ಗೊತ್ತಾಗೈತಿ ಏನು ಮಾಡೋಣ, ಬುದ್ಧಿ ಕೆಟ್ಲವಳಿ ಬುದ್ಧಿ ಇಲ್ದಲೇ ಮಾಡ್ಕೊಂಡ್ಲು. ಹ್ಞೂ ಅದಕ್ಕೆ ಮತ್ತೆ ಮನೆಯಾಗೆ ನಾವು ಹೆಂಗಿರ್ತೀವ ಹಂಗೆ ಸುಖವಾಗಿ ನಾವು ಶಾಂತವಾಗಿ ಶಾಂತ ರೀತಿಯಿಂದನ ಒಂದು ಬತ್ತ ಮನೆ ಅಂದಮೇಲೆ ಯಾರ ಮನೆಯಾಗೂ ಬರ್ದಂಗಂತೂ ಇರಲ್ಲ, ಬಂದೇ ಬರ್ತವೆ. ಅವನ್ನ ಹೆಂಗೆ ನಿಭಾಯಿಸ್ಕೊಂಡು ಹೋಗ್ಬೇಕು ಹಂಗೆ ನಿಭಾಯಿಸ್ಕೊಂಡು ಹೋಗ್ಬೇಕು. ಕಿಸ್ಚಾರಿ ಆಡಾಡಿ ಜಗಳ ಮಾಡ್ಕೊಂಡ್ರೆ ಅಲ್ಲ. ಹ್ಞೂ ನಾನು ನಮ್ಮ ಅಯ್ಯಪ್ಪನ ಈಗಲೂ ಗುದ್ದಾಡ್ತೀವಮ್ಮ, ಇನ್ನು ಸಣಕ್ ಸಣಕ್ ಹಾಕ್ತೀವಿ ಬಿಡತ್ತ ಅಂತ ಹೇಳಿ ನಾನು ಸುಮ್ಮನೆ ಹಾಕ್ತೀನಿ ಬಿಡು ಅಂತ ಹೇಳಿ ಹ್ಞೂ ಅನುಸರಿಸ್ಬೇಕಮ್ಮ. ಏನು ಮಾಡೋದು, ಹಿಂಗೆ ಮಾಡ್ಕೊಂಡ್ಲು ಮನೆ ಮುಂಡೆ ಇಂಥದ್ದು ತಲೆಗೆ ತಂದ್ಕೊಂಡು ಇಂಥದ್ದು ನಾವು ಅನ್ಭವ್ಸಕ್ಕೆ ಹ್ಞೂ ಏನೋ ಅನ್ಕೊಂಡಿದ್ಲೋ ಏನೋ ಹೇಳು. ಹ್ಞೂ ಆಗಿದ್ದಾತು, ಇನ್ನೊಂದು ಬೋಸ್ಲಿ. ಅಯ್ಯೋ ನಮ್ಮೂರಾಗ ಹಂಗೆ ಗಂಡ ಹೆಂಡತಿ ಹಂಗೇನೆ ಹೆಂಗಿದ್ರು ಅಂತಲೇನಿ ಬೋಲ್ ಚೆನ್ನಾಗಿದ್ರು ಮದುವೆ ಆಗ ಸುಮ್ಮನೆಗೆ ಯಾಕ ನಮ್ಮ ತವ್ರ ಮನೆಯಾಗೆ ಹೆಂಗಿದ್ರು ಅಂದ್ರೆ ಹಂಗಿದ್ರು ಬಿಡು. ಹ್ಞೂ ಚೆನ್ನಾಗಿ ಯಾವ ಫಂಕ್ಷನ್ ಮಾಡಿರು, ಅವ್ರು ಜೋರ ಫಂಕ್ಷನ್ ಮಾಡಾರು. ಹ್ಞೂ ಎಷ್ಟು ಚೆನ್ನಾಗಿದ್ರು ಬಿಡು, ಗಂಡ ಹೆಂಡತಿ ಅವ್ರಂಗೆ ಇದ್ದಾರೆ ಇಲ್ಲ. ಹ್ಞೂ ನಾವು ಹಂಗೆ ಅನ್ಕೊಂತಿದ್ವಿ, ಎಂಥ ಸೇನಕ್ಕ ಇದ್ದಾರೆ ಅಂತ ಹೇಳಿ. ಒಂದು ಹೆಣ್ಣು ಒಂದು ಗಂಡು ಹುಡುಗರು ಆಗಿದ್ವು. ಎಂತ ಚೆನ್ನಾಗಿದ್ರು. ಇದ್ಕಿದ್ದಂಗೆ ಅದೇನು ಬಂತ ಏನೋ ಗಂಡ ಹೆಂಡತಿ ಗುದ್ದಾಡ್ಬಿಟ್ರು. ಗುದ್ದಾಡಿಲ್ಲ, ಒಬ್ಬರೇ ಒಬ್ಬರು ಸೇರ್ಲೇ ಇಲ್ಲ. ಹ್ಞೂ ಕೊನೆಗೆ ಅವನೇ ಗಂಡ ಸತ್ತ. ಹ್ಞೂ ಏನಾಗಿ ಏನಾತೇನಪ್ಪ ಅವನಿಗೆ, ಅವನೇ ಸತ್ತ. ಇವಾಗ ಅವನು ಪಶ್ಚಾತ್ತಾಪ ಪಡ್ತಾ. ಹ್ಞೂ ಒಂದು ಹೆಣ್ಣು ಒಂದು ಗಂಡು ಬಂಗಾರದಂಗೆ ಹುಡುಗರು ಇದ್ದಾವೆ. ಈಗ ಅವಳು ಹತ್ರ ಏನಕ್ಕೆ ಬಂದಂಗಮ್ಮ? ಆಗ ಹಂಗೆ ಯಾರನ್ನೊಬ್ರು ಸಾಯತಕ್ಕ, ಯಾರಿಗಾನೊಬ್ರಿಗೆ ಏನೋ ನಾನು ಪೆಟ್ಟು ಬೀಳತಕ್ಕ ಬುದ್ಧಿ ಬರಲ್ಲ ಅಂತಾರಲ್ಲ, ಆಗ ಹಂಗೆ. ಹ್ಞೂ ದೇವ್ರಣಂಗೆ ನಮ್ಮೂರಾಗೆ ಎಂಥ ಸೇನಕ್ಕೆ ಇದ್ರು ಗೊತ್ತೇ ಅವರು. ಈ ನಮ್ಮೂರಾಗ ಹಂಗೆ ಮತ್ತೆ ಅಯ್ಯೋ ಅವರು ಊರಿಗೆ ಸಾವ್ಕಾರರು. ಹ್ಞೂ ಹೆಂಗಿದ್ದಾರೆ, ಯಾವ ಫಂಕ್ಷನನ ಮಾಡಿರಿ, ಯಾವ ತನನ ಒಂದು ಹುಡುಗಿದ ವಾಸಿಕೆ ಮಾಡಿರು. ಹ್ಞೂ ವಾಸಿಕೆ ಮಾಡಿರು, ಐದಾರು ಕುರಿ ಕೊಯ್ದು ವಾಸಿಕೆ ಮಾಡಿರು. ಹ್ಞೂ ಏ ನಂಗೆ ಏನೋ ಫಂಕ್ಷನ್ ಮಾಡಿರಿ, ಹಬ್ಬ ಮಾಡಿರಿ, ಯುಗಾದಿ ಹಬ್ಬ ಅವ್ರ ಮನೆಗೊಳಗೇನಿ ಹೆಂಗೆ ಮಾಡೋರು. ಹ್ಞೂ ಅಯ್ಯೋ ತಾಯಿ ಹಂಗೆ ಹಿಂಗಿದ್ರು ಅನ್ಬೇಡ. ಅವರು ಹಂಗೆ ತಿರ್ಗ ಯಾವುದೋ ಹಿಂಗೇನೋ ಇದು ವಿಚಾರ ಗುದ್ದಾಡ್ಕೊಂಡು ಹಿಂಗೆ ಒಬ್ರಿಗೊಬ್ರು ಇದಾದರು. ಅಯ್ಯೋ ದೇವ್ರಿಗೆ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಕೊಟ್ಟಾಗ ಒಟನ ಆಳ್ಬಾರ್ದಂತೆ ಸೆಂತಮ್ಮ. ಹ್ಞೂ ಯಾರಿಗೇನಿದೆ ಶಾಶ್ವತನ್ನ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಮಧ್ಯದಾಗ ಅದು ನನ್ನ ನಮ್ಮ ಆಟಗಳು ಹೆಂಗಿರ್ತಾವೆ, ಕೊಟ್ಟಾಗ ಯಾವ ರೀತಿ ಇರ್ತಾನೆ, ಕಿತ್ಕೊಂಡಾಗ ಯಾವ ರೀತಿ ಆಡ್ತಾನೆ, ನಡುಮಧ್ಯದಾಗ ನಾವು ಹೆಂಗೆ ಆಡ್ತೀವಿ ಎಂಬುದ್ರ ಮೇಲೆ ದೇವರು ನಮ್ಗೆ ಏನು ಕೊಡಬೇಕು ಏನು ಬಿಡಬೇಕು ಎಂಬುದು ಡಿಸೈಡ್ ಮಾಡ್ತಾನೆ. ಹ್ಞೂ ಅಯ್ಯಪ್ಪ ಭಾಳ ಕಷ್ಟ ಕಣಮ್ಮ ಜೀವನ ಹಿಂಗಾದ್ರೆ. ಹ್ಞೂ ಜೀವನ ಪರ್ಯಂತ ನಾವು ತಿನ್ಬೇಕು ಒಂದಿಟ್ಟು ಮುಪ್ಪೆಟ್ಟಾದ್ರಿ. ಹ್ಞೂ ಮತ್ತೆ ಇವಾಗ ಎಷ್ಟು ನೋವು ಹೇಳೋ ಅವಳಿಗೆ, ಇವಾಗ ಎಷ್ಟು ಅನುಭವಿಸ್ಬೇಕು ನೋಡ್ಕೊಂಡು ಹೋಗ್ಬೇಕಾ? ಹಾಂ ಏನು ಯೋಚನೆ ಮಾಡ್ಕೊಂಡು ಹೆಂಗೆ ಹೋದ್ಲೋ ಏನೋ, ಬಿದ್ದವಳು ಇವಾಗ ನೋಡಿ ಗ್ರಾಚಾರ. ಇಷ್ಟು ದಿವಸ ಹೆಂಗೆ ಜಗಳ ಮಾಡಾಳೆ, ಹೆಂಗೆ ಇದು ಮಾಡಾಳೆ ಯಾರ ಮೇಲೆ ನಾನು ಈಗ ಹೆಂಗಾತು ಅಮ್ಮಂಗಾಗುತ್ತೆ. ಅದಕ್ಕೆ ಮತ್ತೆ ಮನೆಯಾಗೆ ನಾವು ಎಷ್ಟು ಒಳ್ಳೆ ರೀತಿ ಒಳ್ಳೆ ಮನಸ್ಸಿಂದ ಇರ್ತೀವೋ ಅಷ್ಟೇ ಒಳ್ಳೇದು ಅಂತ ಹೇಳೋದು. ಹ್ಞೂ ನಾವು ಹೆಂಗಿರ್ತೀವೋ ಹಂಗೆ. ಹ್ಞೂ ಇಲ್ಲಾಂದರೆ ಗ್ರಾಚಾರ ಏನಾದರೂ ಒಂದು ಕಾದಿರುತ್ತೆ, ಕಾದ ಮನೆ ಕಲ್ಲು ಹಿಡಿತು ಅಂತಾರಲ್ಲ, ಹಂಗೆ ಏನಾನ ಒಂದು ಕಾದಿರುತ್ತೆ. ಮನೆಯಾಗ ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರ್ಬೇಕು. ಮನೆ ಮೇಲೆ ಬಂದೇ ಬರ್ತವೆ, ಅವನ್ನೆಲ್ಲ ನಿಭಾಯಿಸ್ಕೊಂಡು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಹ್ಞೂ ಇವಳು ಅದನ್ನೇ ಒಂದು ಕಾದಾಡ್ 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 ತಲೆಗೆ ತಂದ್ಕೊಬಿಟ್ಲು. ಹೋಗತ್ತೆ ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.